ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ಬಜ್ಪೆ ಠಾಣಾ ಹೆಡ್ ಕಾನ್‌ಸ್ಟೇಬಲ್ ರಶೀದ್ ಕೂಡ ಸೇರಿದ್ದಾರೆ ಎಂಬ ಶಂಕೆ ಬಲವಾಗಿದೆ. ಆದ್ದರಿಂದ ರಶೀದ್ರನ್ನ ತನಿಖೆಗೆ ಒಳಪಡಿಸಿದ್ರೆ ಇದರ ಹಿಂದಿರುವ ಪೂರ್ಣ ಮಾಹಿತಿ ದೊರೆಯಲು ಸಾಧ್ಯ ಎಂದು ಹಿಂದೂ ಜಾಗರಣ ವೇದಿಕೆ ಪ್ರಾಂತ ಪ್ರಮುಖ ಕೆಟಿ ಉಲ್ಲಾಸ್ ಆಗ್ರಹಿಸಿದ್ದಾರೆ. ಕದ್ರಿಯ ವಿಶ್ವಶ್ರೀಯಲ್ಲಿ ಮಾತನಾಡಿದ ಇವರು, ಕಳೆದ ಒಂದು ತಿಂಗಳಿನಿಂದ ರಶೀದ್ ಪದೇ ಪದೇ ಸುಹಾಸ್ ಶೆಟ್ಟಿಗೆ ಕರೆ ಮಾಡಿ ಹಿಂಸೆಯನ್ನ ಕೊಡುತ್ತಿದ್ದ ಎಂದು ಆತನ ಸ್ನೇಹಿತರು ಹೇಳುತ್ತಿದ್ರು. ಕೊಲೆಗೆ 3 ದಿನಕ್ಕೆ ಮೊದಲು ಎಸಿಪಿಯವರು ಸುಹಾಸ್ ಶೆಟ್ಟಿಯನ್ನ ಕರೆದು ಶಸ್ತ್ರಾಸ್ತ್ರಗಳನ್ನ ಹಿಡಿದುಕೊಂಡು ತಿರುಗಾಡಿದಲ್ಲಿ ಕೇಸ್ ಹಾಕಲಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ್ರು. ಆದ್ದರಿಂದ ಆತನಲ್ಲಿ ಶಸ್ತ್ರಾಸ್ತ್ರಗಳು ಇಲ್ಲ ಎಂಬ ಸುದ್ದಿ ಕೊಲೆ ಆರೋಪಿಗಳಿಗೆ ಹೇಗೆ ಗೊತ್ತಾಗಿದೆ? ಈ ಮಾಹಿತಿ ರಶೀದ್ನಿಂದಲೇ ಆರೋಪಿಗಳಿಗೆ ಸಿಕ್ಕಿದೆ ಎಂದು ಅವರು ಆರೋಪಿಸಿದ್ರು. ಸುಹಾಸ್ ಶೆಟ್ಟಿ ಕೊಲೆ ಫಾಜಿಲ್ ಕೊಲೆಗೆ ಪ್ರತೀಕಾರವಲ್ಲ. ಇದರಲ್ಲಿ ಫಾಜಿಲ್ ತಮ್ಮ ಆದಿಲ್ ಮಾತ್ರವಲ್ಲ, ನಿಷೇಧಿತ ಪಿಎಫ್ಐ ಸಂಘಟನೆ 50 ಲಕ್ಷಕ್ಕೂ ಅಧಿಕ ಹಣಕಾಸು ನೆರವು ನೀಡಿದೆ ಎಂಬ ಬಲವಾದ ಅನುಮಾನವಿದೆ. ಕೊಲೆಯ ಬಳಿಕ ಆರೋಪಿಗಳು ಯಾವ ಆತುರವಿಲ್ಲದೆ ಕಾರು ಹತ್ತಿ ಹೋಗಿದ್ದಾರೆ. ಕೊಲೆ ನಡೆದ ಸಂದರ್ಭ ಅಲ್ಲಿದ್ದವರೆಲ್ಲ ಇವರದ್ದೇ ಜನ ಆಗಿರಬೇಕು. ಆದ್ರಿಂದ ಅವರಿಗೆ ಅಷ್ಟು ಆತ್ಮವಿಶ್ವಾಸ ಬಂದಿತ್ತು ಎಂದರು. ಈ ಹಿಂದೆ ನಡೆದ ಪ್ರಶಾಂತ್ ಪೂಜಾರಿ, ಸುಖಾನಂದ ಶೆಟ್ಟಿ ಹತ್ಯೆಯಲ್ಲಿ ಪಿಎಫ್ಐ ಸಂಘಟನೆಯ ಕೈವಾಡವಿತ್ತು, ಹಣಕಾಸು ನೆರವು ಕೂಡ ನೀಡಿತ್ತು. ಅದೇ ರೀತಿ ಈ ಪ್ರಕರಣದಲ್ಲೂ ಪಿಎಫ್ಐಯ ಕೈವಾಡವಿದೆ ಎಂಬ ಬಲವಾದ ಶಂಕೆ ವ್ಯಕ್ತವಾಗಿದೆ. ಈ ಪ್ರಕರಣದಲ್ಲಿ ಆರೋಪಿಗಳಾದ ರಂಜಿತ್ ಮತ್ತು ನಾಗರಾಜ್ ಇಬ್ಬರಿಗೂ ಸುಹಾಸ್ ಶೆಟ್ಟಿ ಯಾರು ಎಂದು ಗೊತ್ತಿಲ್ಲ. ಅವರಿಗೆ ಸುಹಾಸ್ ಶೆಟ್ಟಿ ಮೇಲೆ ಯಾವ ವಿರೋಧವೂ ಇಲ್ಲ. ಅಪರಾಧ ಚಟುವಟಿಕೆ ಹಿನ್ನೆಲೆಯವರು ಅಲ್ಲ. ಈ ಕೇಸಿನಲ್ಲಿ ಹಿಂದೂಗಳು ಇರಬೇಕೆಂದು ಅವರಿಬ್ಬರನ್ನ ಬಳಸಿದ್ದಾರೆ. ಪಿಎಫ್ಐ ಬ್ಯಾನ್ ಆದ ಬಳಿಕ ಇಂತಹ ಕೃತ್ಯವನ್ನ ನೇರವಾಗಿ ಮಾಡದೆ ಹಿಂದೂಗಳಲ್ಲಿ ಮಾಡಿಸುತ್ತಿದ್ದಾರೆ. ಪ್ರಕರಣ ಎನ್ಐಎಗೆ ಹೋಗದಂತೆ ಹಿಂದೂಗಳನ್ನ ಬಳಸುತ್ತಿದ್ದಾರೆ. ಆದ್ರಿಂದ ಪ್ರಕರಣದ ತನಿಖೆಯನ್ನ ಎನ್ಐಎಗೆ ಒಪ್ಪಿಸಬೇಕು ಎಂದು ಅವರು ಆಗ್ರಹಿಸಿದರು.
ಈ ಕೇಸ್ನಲ್ಲಿ ನಮಗೆ ಬಲವಾದ ಅನುಮಾನ ಇರುವಂತದ್ದು ಈ ರೀತಿಯ ನಿಷೇಧಿತ ಭಯೋತ್ಪಾದಕ ಸಂಘಟನೆ ಅಂತ ಏನು PFI ban ಆಗಿದೆ, ಅದರ ಕಾರ್ಯಕರ್ತರು ಆ ಶಕ್ತಿ ಈ ಒಂದು ಕೊಲೆಯಲ್ಲಿ ಭಾಗಿಯಾಗಿದೆ. ಆ ಕಾರಣಕ್ಕೋಸ್ಕರ ಇದನ್ನ ಒಂದು NIಗೆ ಒಪ್ಪಿಸಬೇಕು ಅನ್ನುವಂತಹ ಒಂದು ಆಗ್ರಹವನ್ನ ನಾವು ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಜಾಗರಣ ವೇದಿಕೆ, ಬಜರಂಗ ದಳದ ವತಿಯಿಂದ ನಾವಿವತ್ತು ಮಾಡ್ಲಿಕ್ಕೆ ಕೂತಿದ್ದೀವಿ. ಈ ಆರೋಪಿಗಳಲ್ಲಿ ಇಬ್ರು, ಒಬ್ರು ರಂಜಿತ್ ಮತ್ತೆ ನಾಗರಾಜ್ ಕಳಸದವರನ್ನ ಸೇರಿಸಿದ್ದಾರೆ. ಈ ರಂಜಿತ್ಗೂ ಈ ನಾಗರಾಜ್ಗೂ ಈ ಸುಹಾಸ್ ಶೆಟ್ಟಿಗೂ ಯಾವ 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 ಸಂಬಂಧವೂ ಇಲ್ಲ. ಬಹುಶಃ ಅವ್ರು ಯಾರಿಗೂ ಸುಹಾಸ್ ಶೆಟ್ಟಿ ಯಾರು ಅಂತನೂ ಗೊತ್ತಿಲ್ಲ. ಈ ಕೇಸ್ನಲ್ಲಿ ಇಬ್ಬರು ಹಿಂದೂಗಳು ಇರಬೇಕು ಅನ್ನುವುದನ್ನ ಉದ್ದೇಶಪೂರ್ವಕವಾಗಿ ಈ ಕೃತ್ಯದಲ್ಲಿ ಅವರನ್ನ ಬಳಸಿರ್ಬೋದು ಅನ್ನುವಂತ ಒಂದು ಬಲವಾದ ಅನುಮಾನ ಇದೆ. PFI ban ಆದ್ಮೇಲೆ ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಅವರು ಇನ್ನು ಈ ರೀತಿಯ ಹತ್ಯೆಗಳನ್ನ ನೇರ ಮುಸಲ್ಮಾನರೇ ಮಾಡೋದಿಲ್ಲ, ಅವರು ಹಿಂದೂಗಳೊಟ್ಟಿಗೆ ಇದನ್ನ ಮಾಡಿಸ್ತಾರೆ, ಅದಕ್ಕೆ ಪೂರ್ತಿ ಫಂಡ್ ಅನ್ನ ಇವರು ಮಾಡ್ತಾರೆ ಅನ್ನುವಂತ ಒಂದು ಮಾಹಿತಿ ಇತ್ತು. ಇದು ಕೇವಲ ಕೊಲೆ ಅಲ್ಲ, ಇದು ಫಾಜಿಲಿನ ಇದಕ್ಕೆ ಕೇವಲ ಅದಕ್ಕೆ ಪ್ರತಿಕಾರ ಅಲ್ಲ. ಇದರ ಹಿಂದೆ ಫಾಜಿಲಿನ ತಮ್ಮ ಆದಿಲ್ ಮಾತ್ರ ಫಂಡ್ ಅನ್ನ ಮಾಡಿಲ್ಲ. ಈ ಒಂದು ಕಾರಣವನ್ನ ಇಟ್ಕೊಂಡು ಇದರ ಹಿಂದೆ ಯಾವ ನಿಷೇಧಿತ ಭಯೋತ್ಪಾದಕ ಸಂಘಟನೆ PFI ಇದೆ, ಅವರೇ ಇದಕ್ಕೆ ಎಲ್ಲ ರೀತಿಯ ಹಣಕಾಸು ಮತ್ತು ಬೇಕಾದಂತ ಎಲ್ಲ ವ್ಯವಸ್ಥೆಯನ್ನ ಅವರು ಮಾಡಿದರೆ.